ಜಾಗಡ ನೆಲೆಯಾದ ಉಪನಂಚಿನ ಸರ್ವಶಕ್ತಿಲೆಗ್ ಯಾನು ಸುರುಟಾದ ಅಡ್ಡಬೂರೊಂದು ಪಡಬಿದ್ರಿದ ಮಹಾಲಿಂಗೇಶ್ವರ ಮಹಾಗಣಪತಿ ದೇವರನ್ನು ನೆನವರಿಕೆ ಮಲ್ತೊಂದು ಎಂಕಲ್ನ ಈ ಪೂನೋಡು ಕಾತ್ರಜ್ ಪ್ರೇ ಸ- ಈ, ಆ, ಒಂಜಿ ಪರಿಸರಡು ಪ್ರಸಿದ್ಧವಾಯನಂಚಿನ ಸ್ವಾಮಿ ಅಯ್ಯಪ್ಪ ಸ್ವಾಮಿನ ಮನವರಿಕೆ ಮಲ್ತೊಂದು ಊರು ಪರವೂರುಡು ನಮ್ಮ ಮಾತ ಕಾಪೊಂದು ಪುನಂಚಿನ ಆ ಸರ್ವಶಕ್ತಿಲೇನು ಕುಡೋರ ನೆನವರಿಕೆ ಮಲ್ತೊಂದು ಇದಕ್ಕೆ ಈ ಒಂಜಿ ಪುಣ್ಯವಾಯನ ದಿನೊಟ್ಟು ಪುಣ್ಯವಾಯನಂಚಿನ ಕೆಲಸಗೂ ಪುಣ್ಯವಾಯನಂಚಿನ ಕಾರ್ಯಗೂ ಮಹಾಲಿಂಗೇಶ್ವರ ಮಹಾಗಣಪತಿ ದೇವರನ ಸೇವಾ ಸಮಿತಿದ ಪೂನಾ ಪುಣೆದ ಸೇವಾ ಸಮಿತಿದ ಪರವಾದ ಕಿಶೋರಣ್ಯ ಪನ್ಲೆಕ್ಕ ಪ್ರಧಾನ ಸೇವಕನ ನೆಲೆಟೆ ಎಂಕಲ್ನ ಕಿಂಚಿತ್ ಅಲ್ಪ ಸಮಯದ ಒಂಜಿ ಲೆಪ್ಪೋಲೆಗೆ ನಿಗಲ ಮಾತ ಕೆಲಸ ಕಾರ್ಯವನ್ನು ಬರಿಕದೀದು ದೇಶ ಸೇವೆ, ದೈವ ಸೇವೆ, ಈಶ್ವರ ಸೇವೆನೇ ಅಗ್ರ ಸೇವೆ ಪಂಡ ಈ ಧರ್ಮ ಚಾವಡಿಗೆ ಬತ್ತದ ಈ ಕೆಲ ಈ ಕಾರ್ಯಕ್ರಮನು ಯಶಸ್ವಿ ಆವಡುಂದಾಂಡ ಆ ದೇವರನ ಆಶೀರ್ವಾದನು ಗೆತ್ತೊಂಡು ಪನ್ಪಿನ ನೆಲೆಟೆ ಬೈದಿನಂಚಿನ ಮಾತ ಸದ್ಭಕ್ತರ ಜಾತಿ ಪರಜಾತಿದ ಊರು ಪರ ಊರ್ದ ಎನ್ನ ಮಾತ ಬಂಧು ಬಾಂಧವರ ಅಕ್ಕನ ಕುಲ ಪಲ್ದಿನ ಕುಲ ಅಪ್ಪನ ಕುಲ ನಿಗಲೆ ಮಾತ ಯಾನ ತರೆತಗ್ಗ ಒಂದು ಕೈ ಮುಗಿ ಒಂದು ನಿಗಲೆ ಮಾತ ಸ್ವಾಗತ ಮಲ್ತೊಂದುಲ್ಲ. ಸ್ವಾಗತಂ ಸ್ವಾಗತಂ ಸುಸ್ವಾಗತಂ. ಬಂಟರ ಸಂಗೊಡು ಬಂಟರ ಈ ಒಂಜಿ ಭವನೊಡು ನಮ್ಮ ಅನೇಕ ಅನೇಕ ವಾಯನಂಚಿನ ಕೆಲಸ ಕಾರ್ಯಗಳನ್ನು ಮಲ್ತೊಂದು ಬೈದ ಬಂದುಲೆ. ಆನಿ ಪ್ರಾರಂಭ ಆಯನಂಚಿನ ಗಣ್ಯಾತಿಥಿದ ಗಣ್ಯರು ಸ್ವಾಮಿಲ್ನ ಕುಲು ಹಿರಿಯರ್ನ ಕುಲು ದಾನಿಲು ನಮ್ಮ ಒಡ ಹುಟ್ಟಿದ ಕುಲು ಮಗಲ ಮಾತ ಒಟ್ಟು ಮಲ್ತೊಂದು ಆನಿ ಪ್ರಾರಂಭ ಆಯನಂಚಿನ ಈ ಭವನ ಐತಿಹಾಸಿಕವಾದ ರಾಜಕೀಯವಾದ ಸಾಮಾಜಿಕವಾದ ಅನೇಕ ಅನೇಕ ಚಿಂತನೆ ದೊಟ್ಟುಗು ಇಲ್ಲಿ ತುಂಬು ಪೋವೊಂದುಂಡು ಬಂದುಲೆ. ಕಾಲಗರ್ಭಡು ಇಲ್ಲಿ ದಾದನ ಯಾನೆನ್ನುವೆ ಎನ್ನ ಜೀವನ ಒಪ್ಪತ್ತು ನಮ್ಮ ಮಾತ ಜೀವನಡು ಒಂಜಿ ವಿಶಿಷ್ಟ ವಾಯನಂಚಿನ ದಿನಟು ನಮ್ಮ ಇನಿ ಮೂಲುಲ್ಲ ಅಂದ್ ಯಾನ್ ಎನ್ನೊಂದುಲೆ ಬಂದುಲೆ. ದಾಯಗಂದು ಪಂಡ ಇನಿ ಒಂಜಿ ಕೋಡಿಡು ಆ ಪಡಿ ಪೂಜೆ ಎನ್ನ ಜೀವನದ ಶ್ರೇಷ್ಠ ದಿನ ಅಂದ್ ಎನ್ನುವ ತೂಪಿನತ್ತ ನಮ್ಮ ಮಾತೆರ್ನ ಜೀವನದ ಶ್ರೇಷ್ಠ ಪೊರ್ತು ಒಂದು ಎನ್ನೋಡು. ದಯಪಂಡ ಇನಿ ಪ್ರಪ್ರಥಮವಾದ ಈ ಭವನದ ಚಾವಡಿಡು ಆ ಒಂಜಿ ಪುಣ್ಯವಾಯನಂಚಿನ ಚಾವಡಿಡು ಆ ಅಯ್ಯಪ್ಪ ಸ್ವಾಮಿನ ಆ ಮಾಲಾಧಾರಿನ ಕುಲು ಸ್ವಾಮಿಲ್ನ ಕುಲು ಶ್ರದ್ಧಾ ಭಕ್ತಿಡು ವಿಶೇಷತವಾದ ಎಂಗಲ್ನ ದಕ್ಷಿಣ ಪ್ರಾದೇಶಿಕ ಸಮಿತಿದ ಸದಸ್ಯರನ್ನ ಕುಲು ಬಾರಿ ಪೊರ್ಲುಡವೇನು ಮಲ್ತು ಕೊರಿಯರು. ಐದು ಪಕ್ಕ ಮಹಾಲಿಂಗೇಶ್ವರ ಅಂಕಲ್ ಹರೀಶ್ ಭಟ್ರನ ನೇತೃತ್ವಡು ಆ ಮಹಾಲಿಂಗೇಶ್ವರನ ಈ ಬಾರಿ ಪೊರ್ಲುದ ದೇವರನ ಒಂಜಿ ಚಾವಡಿಡು ಮುಲ್ತ ಪೂಜೆಲ ಬಾರಿ ಪೊರ್ಲುಡಾಂಡು. ಐತೊಟ್ಟುಗು ಒಂಜಿ ಆ ದೀಕ್ಷಿತಾ ಶೆಟ್ಟಿ ಬೊಕ್ಕ ಟೀಮು ಸುರುಟು ಆ ಮಹಾಲಿಂಗೇಶ್ವರ ದೇವರನ ಒಂಜಿ ನೃತ್ಯ, ಐದು ಬೊಕ್ಕ ಈಶ್ವರ ದೇವರನ ಶಿವತಾಂಡವ ನೃತ್ಯ ಮೂಲು ಆಪಣು ಒಂದು ಅಂಡ ಒಂದು ಯಾನಿ ಜಾಗರ ನಿಗಲೆಗ ಸತ್ಯ ಪನ್ಪೆ ದಾದ ಅಂದ್ ಬಂಡ ಕೋಡೆ ಬಯ್ಯಗ ಆ ಪೊನ್ನು ಎಂಗಲೆಗೆ ಫೋನ್ ಮಲ್ತೋಲು. ಯಾನ ಒಂಜಿ ನಾಲೈದು ನೋಡ್ದು ಇಂಚ ನಾಡೊಂದುತ್ತೆ ಏರಾಂಡಲ ಒಂದು ಕಲ್ಪನೆ ಹೊಸ ವಿಚಾರలు ಬನ್ನಾಗ ಏರಾಂಡಲ ಒಂಜಿ ಶಿವತಾಂಡವ ನೃತ್ಯ ಅತ್ತು ಗಣಪತಿ ದೇವ ದೇವರನ್ನ ನೃತ್ಯ ಮಲ್ಪುವರ ಅಂದ್ ಬೊಂಬಾಯಿಡ್ ಕೇನ್ನಗಲ ಒಂತೆ ಅವು ಅಸಾಧ್ಯ ಅಂದ ಅಂಡ ಈ ಒಂಜಿ ಅಲ್ಪ ಸಮಯಡು ಅಂಡ ಎಂಗಲ್ನ ಸುಜೀಲ್ ಶೆಟ್ರಿಗೆ ಕೂಡ ಆ ಪೊನ್ನು ಫೋನ್ ಮಲ್ತದು ಅಲ್ಲ ಶೆಟ್ರು ಆ ಪೊನ್ನು ದೀಕ್ಷಿತ ಅಲ್ಲಿ ಕಲ್ಪ ಒಂದು ಭರತನಾಟ್ಯ ಯಾನು ಮಲ್ಪ ಅಂತ ಬಂಡರು. ಯಾನು ಮೂಲು ರಡ್ಡು ಗಂಟೆಗೆ ಬರ್ತದೆ, ರಡ್ಡರ ಗಂಟೆಗೆ ಕೋಡ ರತ್ನಾಕರ್ ಶೆಟ್ನ ಎಂಗೇಜ್ಮೆಂಟ್ಗೆ ಪೋನಾಗ ಪ್ರಕಾಶನ್ನ ಆ ಬಾಲೆಗೆ ಬಂಡೆ ಮಲ್ಪಲ ಅಂದು. ಪಡುಬಿದ್ರಿದ ದೇವಸ್ಥಾನನ ಆತ ನಮ್ಮ ಚಾವಡಿದ ದೇವಸ್ಥಾನದ ಕಾರ್ಣಿಕನ ದಾದನ ಇನಿ ಅಮೂಲ್ಯವಾಯಿನ ಅಮೋಘ್ಯವಾಯಿನಂಚಿನ ಬಾರಿ ಪೊರ್ಲುಡು ಸಿಸ್ಟಮ್ಯಾಟಿಕ್ ಈತೊಂಜಿ ಡ್ಯಾನ್ಸ್ ಮಲ್ಪೊಲು ಅಂಡ ಈ ಚಾವಡಿದ ಮೈಮೆ ದಾದ ಅಂದ್ ಮನ್ಪಿನೇನವರ ಯಾನ್ ಆಲೋಚನೆ ಮಲ್ತೊಂದುತ್ತೆ ಬಂದುಲೆ. ಅಂಚನೆ ನನ್ನ ದುಂಬು ಪೋನಾಗ ಇನಿ ಈ ಒಂಜಿ ಘನವೆತ್ತ ಕಾರ್ಯಗೂ ನಮ್ಮ ಊರುರ್ದು ಪರ ಊರುರ್ದು ಮಸ್ತ್ ಮಸ್ತ್ ಜನಗಳು ಬೈದೇರು. ಯಾನ ಅಕಲಿನ ಮಾತ ಹೊರ ನೆನತೊಂಡು ಹಾಕೊಂಡು ಇನಿ ಎಂಗಲ್ನ ಪೇಟೆ ಮನೆ ಪ್ರಕಾಶ್ ಶೆಟ್ರು ಆಡಳಿತ ಮುಕ್ತೇಶ್ವರರು ಆರು ಬೈದ ಸಾರಿ ಪೇಟೆ ಮನೆ ಭವಾನಿ ಶಂಕರ್ ಹೆಗ್ಗರ್ ಆಡಳಿತ ಮುಕ್ತೇಶ್ವರರು. ಎಕಡೆ ಪನ್ಲೆಕ್ಕನೆ ಭವಾನಿ ಶಂಕರನ್ನೇ ದೇವಸ್ಥಾನದ ಒಂಜಿ ಆ ಆಡಳಿತ ಮುಕ್ತೇಶ್ವರ ಅದು ಬತ್ತಿ ಬೊಕ್ಕ ಆ ಕೆಲಸ ಬಾರಿ ಎಡ್ಡೆನ ನಡ್ತೊಂದುಂಡು. ಬಾರಿ ಒಂಜಿ ಸಜ್ಜನ ಬಂದು ಆರು ಇನಿ ಅವಳು ದೇವಸ್ಥಾನದ ಜೀರ್ಣೋದ್ಧಾರದ ಒಂಜಿ ಕೆಲಸ ಆವಡು ಬಂಡದು ಬಹುದೂರವಾಯನಂಚಿನ ಪೂನಗು ಬೈದೇರು. ಯಾನು ಪೂನಾ ಸಮಿತಿದ ಪರವಾದ ಭವಾನಿ ಶಂಕರ್ ಹೆಗ್ಡೆರನ್ನು ಸುರುಟಾದ ಸ್ವಾಗತ ಮಲ್ತೊಂದುಲ್ಲ. ಅಂಚನೆ ಎಂಗಲ್ನ ಕುಡೋರಿ ಹಿರಿಯರಾಯನಂಚಿನ ಸುರೇಶ್ ಶೆಟ್ರು ಮಾಜಿ ಬಣ್ಸಂಘ ಪಡುಬಿದ್ರಿದ ಇದ ಟ್ರಸ್ಟ್ದ ಅಧ್ಯಕ್ಷರು, ಅಂಚನೆ ಒಂಜಿ ಹಿರಿಯ ಬುದ್ಧಿಜೀವಿ ಮುತ್ಸದ್ದಿ ಎಂಗಲ ಮಾತಾ ಆತ್ಮೀಯರು. ಇನಿ ಆರು ಬಹುದೂರವಾದ ಕೋಡೆನೆ ಪಂಡ ಇನಿ ಕಾರ್ಯ ಮುತ್ತನಾರು ಏಪಲ ಒಂಜಿ ದಿನ ದುಂಬರ್ಪೇರು. ಅಂಚ ಕೋಡೆನೆ ಬತ್ತದ ನಮ್ಮ ಆರ್ನ ಮಾತ ಜನಕಲೇನ ಲೆಸೊಂ ಬತ್ತದ ಕೋಡೆನೆ ಉಪಸ್ಥಿತಿ ಉಲ್ ಉಲ್ಲೇರು. ಸುರೇಶಣ್ಣ ಇರ್ನಂಚಿನ ಒಂಜಿ ವ್ಯಕ್ತಿನಕುಲು ಮಹತ್ವ ವ್ಯಕ್ತಿ ಮಹತ್ವ ಉಪ್ಪುನೆಟ್ಟ ಹತ್ರ ಇನಿ ಆ ರೀತಿಯ ಒಂಜಿ ಕೆಲಸ ಬಾರಿ ಪೊರ್ಲುಡ ದುಂಪೋಡು ಬಣಂದು ಇರಗ ಕೈ ಮುಗಿಯೊಂದು ತಲೆತಗ್ಗ ಒಂದು ಇರೇನು ಆದರಪೂರ್ಣವಾದ ಯಾನು ಸಮಿತಿದ ಪರವಾದ ಸ್ವಾಗತ ಮಲ್ತೊಂದುಲ್ಲ. ಕುಡೋರಿ ಎಂಕಲ್ನ ಸುಕುಮಾರ್ ಪಡುಬಿದ್ರಿ ಬಂಡದು ಸುಕುಮಾರನ್ನ ನಕುಲು ಒಂಜಿ ಅಕಲ್ನ ಅಮ್ಮೆನ ಕಾಲೊಡ್ದು ಒಂಜಿ ಪಡುಬಿದ್ರಿ ಬಾರಿ ಪ್ರಸಿದ್ಧವಾಯಿನಂಚಿನ ವ್ಯಕ್ತಿ ಮಹತ್ವ.
ಆತೆ ಅತ್ತ ಖಾಲಿ ವ್ಯಕ್ತಿತ್ವ ವ್ಯಾಪಾರ ಮಲ್ತೊಂದತ್ತು ಸಾಮಾಜಿಕ ಚಿಂತನೆ ದೊಟ್ಟುಗು ಅಗಲು ಪೋಂದುಲೇರು ಪಡುಬಿದ್ರೆಡು ಬಾರಿ ಪೊರ್ಲುದ ಭಾಷಣ ಮೂಲು ಮಲ್ತೇರು. ಮೂಲು ಈ ಸಮಾಜಡು ಇನ್ನು ನಂಗೆ ಜಾತಿ ಮುಖ್ಯ ಅತ್ತ, ನಂಗೆ ಒಂಜೇ ಜಾತಿ ಅವು ನಮ್ಮ ಮಾನವ ಜನಾಂಗ, ಇದು ಪಕ್ಕ ಹಿಂದೂ ಸಮಾಜ ಅಂದ ನಾನು ಪನ್ಪೆ. ಅಂಚಿತ್ತಿನ ಪೊರ್ತುಡು ಸುಕುಮಾರಣ್ಣನಕುಲು ಬೇತ ಬೇತೆ ಜಾತಿದಕುಲು ಪಡುಬಿದ್ರೆ ಒಟ್ಟಾದ ದೇವಸ್ಥಾನನ ಒಡೆಯನ ಉಂತಾವಡು ಒಂದು ಪನ್ಪಿನ ಒಂಜಿ ನಿರ್ಧಾರಡು ನಿಕುಲು ನಿಗಲೆನ ಅವರು ತೊಡಗಿಸಂದಾರು. ಈ ಬಹುದೂರವಾದ ನಿಕುಲು ಇಡೆಗೆ ಬೈದರು. ನಿಗಲಿಗೆ ತಲೆತಗ್ಗ ಒಂದು ಕೈ ಮುಗ್ಗಂದು ನಿಗಲಿನ ಸ್ವಾಗತ ಮಲ್ತೊಂದುಲ್ಲೆ. ಐದು ಪಕ್ಕ ಎಂಕಲ ನವೀನ್ ಚಂದ್ರ ಶೆಟ್ರು. ನವೀನ್ ಚಂದ್ರ ಶೆಟ್ರು ಒಂದು ಪಂಡ ಆರು ಕಾಂಗ್ರೆಸ್ the ಮಲ್ಲ ಲೀಡರ್, ಅಂಚನೆ ಪಡುಬಿದ್ರಿ ಬಂಟ ಸಂಘದ ಮಾಜಿ ಅಧ್ಯಕ್ಷರು. ಆರು ಪಂಡ್ಲೆಕ್ಕನೆ ಮೂಲು ಬಾಲನ್ನೇ ಚಂದ್ರಸನ್ನ ಕಲ್ಲ ಮಾತ ಮಲ್ಲ ದುಮ್ಮದ ಒಡನಾಟಿ. ಯಾನು ಪೊದ್ದೆ ಆನಂದ ಅಂಡಲ ಅವು ಪಡುಬಿದ್ರಿಗೆ ಒಂಜಿ ಆ, ಕಿರೀಟದಾದ ಅಂದು ಬಂಡ ನವೀನ್ ಚಂದ್ರ ಶೆಟ್ಟರ್ನ ಕುಲು ನವೀನನ್ನ ಕುಲು ಮಗುಲು ಮಾತ ಪಡುಬಿದ್ರಿಗೆ ಒಂಜಿ ಬಾರಿ ಮಲ್ಲ ಕಿರೀಟ. ಇನ್ನು ದೇವಸ್ಥಾನ ಆಪಣೊಂದಾಂಡ ಅತ್ತ ಅವಡೊಂದು ಪನ್ಪಿನ ಒಂಜಿ ಇಚ್ಛೆ ದಾಪಂಡ ಆರ್ನ ಎಲ್ಲುಲ ಐತ ಎದುರುಡೆ, ಆ ಈಶ್ವರ ದೇವರನ್ನ ಇಲ್ಲಲ ಆರ್ನ ಎದುರುಡೆ. ಅಕಲ್ನ ಪಪ್ಪಲ ಒಂಜಿ ಮಲ್ಲ ಹೋಟೆಲ್ ಉದ್ಯಮಿ ಅದು ಇತ್ತಿನಾರು, ಮಲ್ಲ ಸಮಾಜ ಸೇವಕೆ. ಆ ಪೊರ್ತುಡು ಲೆತ್ತಂಡಲ ಹೂವೇ ಒಂಜಿ ಕೆಲಸ ಎತ್ತನಂದಲ್ಲ ಆರು ಬತ್ತದ ಎಂಕಲಿಗೆ ಪಡುಬಿದ್ರೆ ಮಲ್ತು ಕೊರ್ಪಿನಕುಲು. ಇಂಚಿತ್ತಿನ ನವೀನ್ ಚಂದ್ರ ಶೆಟ್ಟರ್ ಆರ್ನ ಕೆಲಸನು ಬುಡ್ದು ಎಂಕಲ ಲೆಪ್ಪುಗು ಒಪ್ಪು ಕೊರ್ದಿಡೆ ಬೈದಾರು. ಅನ್ನ ಇರೆಗಲ ಕೈ ಮುಗಿಯೊಂದು ಯಾನ ಈ ಒಂಜಿ ಸಮಿತಿಯ ಪರವಾದ ಸ್ವಾಗತ ಮಲ್ತೊಂದುಲ್ಲ. ದುಂಬ ಪೋನಗ ಮುರಳೀನಾಥ್ ಶೆಟ್ರು, ಕೋಆರ್ಡಿನೇಟರ್ ಕೋ ಕಮಿಟಿ. ಮುರಳೀನಾಥ್ ಶೆಟ್ರ್ಲ ಅಂಚನೆ ಇತ್ತಾರ ಐತ ಎಕ್ಸ್ ಉಲ್ಲೇರಂದಾಂಡಲ ಅವು ಗೊತ್ತಾಪ ಯಾರು ಎಕ್ಸ ಅತ್ತು ಮಾಜಿ ಅತ್ತ ಹಾಜಿ ಬಂಡು ದಾಪಂಡ ಅಲ್ತ ಸೇವೆ ಅಂಚ ಉಂಡವಳು. ಆ ಈಶ್ವರನ ಸೇವೆ ಅವಳು ಮಾಜಿ ಬೊಕ್ಕ ಹಾಜಿನ ಓಲ್ಲ ಡಿಫರೆನ್ಸ್ ಇಜ್ಜಿ. ಅಗಲು ಮಾತ ಇತ್ತ ಲೆಕ್ಕನೆ ದುಂಬು ಬತ್ತದ ಪಾಪ ಅಕಲಿನ ಅಕ ಆ ಒಂಜಿ ದೇವಸ್ಥಾನ ಅವಡೊಂದು ಪನ್ಪಿನ ಉದ್ದೇಶಡ ತೊಡಗಿಸಿಂದರು. ಮುರಳಿಯನ್ನ ಕೈ ಮುಗಿದ ಯಾನ್ ಇರನ್ನ ಈ ಪೊರ್ತುಡು ಸ್ವಾಗತ ಮಲ್ತೊಂದುಲ್ಲ. ಐದು ಬೊಕ್ಕ ನವೀನ್ ಶೆಟ್ರು ಕೊಡೋರು ಹೆಂಗ್ ಎಂಗಲ್ನ ಎಂಟರ್ಪ್ರೈನರ್, ಬಂಟ್ ಸಂಘದ ಯೂತ್ ವಿಂಗದ ದುಂಬುದ ಚೇರ್ಮನ್ ಆದ ಇತ್ತೇರು. ಅಂಚನೆ ಪಡುಬಿತ್ರ ಒಂಜಿ ಎಂಗಲ್ನ ಮಾತ ಮಿತ್ರರು, ಕಾಂಟ್ರಾಕ್ಟರ್. ಅಂಚನೆ ಪಡುಬಿದ್ರಿ ಎಂದು ಪನ್ನಗ ಒಂಜಿ ಕಲ್ಪನೆ ಉಂಡು. ದಾದ ಅಂದ ಪಡುಬಿದ್ರಿದ ಜನಕುಲು ಪಡುಬಿದ್ರಿದ ಒಂಜಿ ಎಡ್ಡೆ ಜನಕಲ್ನ ಒಂಜಿ ಕೂಟಾಟ ಅವಲುಂಡು. ಆ ಕೂಟಾಟಡು ನವೀನನ್ನ ನಂಚಿನ ಯಂಗ್ ಎಂಟರ್ಪ್ರೈನರ್ ಉಲ್ಲೇರು. ಯಾನ ನವೀನನ್ನೆಲ್ಲ ಅಂಚಿನ ದೇವಸ್ಥಾನ ಉಂಡು. ಯಾನ ಮರಣಿ ಐತಾರ ಪೋನಾಗ ಎಂಕಲ್ನ ಆ ಕಾಂಟ್ರಾಕ್ಟರ್ ನಡೆ ಬತ್ತದ ಬತ್ತದ ಅಕಲು ಮಾತಾಗಲಿ ತೊಡಗಿಸಂದ್ರೆ ನವೀನನ್ನ ಯಾನ್ ಇರನ್ನ ಈ ಪೊರ್ತುಡು ಸ್ವಾಗತ ಮಾಡ್ತಂದುಲ್ಲ. ಪೇಟೆ ಮನೆ ಪ್ರಕಾಶ್ ಶೆಟ್ರು ಮುಂಬೈ ಸಮಿತಿದ ಕಾರ್ಯದರ್ಶಿ, ಅಲ್ತ ಅಧ್ಯಕ್ಷರು ಬಾ ಬಾಬನ್ ಮೇರು ಮಹೇಶ್ ಶೆಟ್ರು ಬಾಬಾಸ್ ಗ್ರೂಪ್ದಾರ ಆರು ಬರೋಡುತ್ತಂಡು. ಅಂಡ ಅನಿವಾರ್ಯ ಕಾರ್ಯಡು ಆರು ಬೈಜರು. ಅಂಡ ನನೊಂಜಿ ಕಾರ್ಯಕ್ರಮ ಸಂತೋಷ ನಾನು ಬರ್ಪೆ ಅಂದ್ ಪಂಡೇರು. ಅಂಡ ಇನಿ ಆರ್ನ ಸೆಕ್ರೆಟರಿ ಅದು ಪೇಟೆ ಮನೆ ಪ್ರಕಾಶ್ ಶೆಟ್ರು ಬೈದೇರು. ಪ್ರಕಾಶ್ ಅಣ್ಣನಕುಲು ಒಂಜಿ ಬಾರಿ ಮಲ್ಲ ಎಂಗಲ ಒಡಿಯೂರು ಬಲಗದಲ ಕಾರ್ಯಕರ್ತರನಕುಲು. ಅಂಚನೆ ಬಾರಿ ಮಲ್ಲ ಒಂಜಿ ಪಡುಬಿದ್ರಿಗೆ ಬಾರಿ ಮಲ್ಲ ನಿಕಲು ಒಂಜಿ ಆಸ್ತಿಯಿಂದ ಎನ್ನೊಂದು ನಿಕಲಿನ ಮಾತಾ ಸ್ವಾಗತ ಮಲ್ತೊಂದುಲ್ಲ ಅನ್ನ ಬಂದುಲೆ. ಐದು ಬೊಕ್ಕ ಸುನೀಲ್ ಶೆಟ್ಟರ್ ಬೈದರ್ ಕೋಶಾಧಿಕಾರಿ ಬೊಂಬೈ ಸಮಿತಿದ ಸುನೀಲ್ ಅಣ್ಣ ಇರೆನ್ನ ಈ ಪೊರ್ತುಡು ಇರ್ನ ಸಮಯ ಕೊರ್ದು ಬೈದರಿಡೆಗ್ ಇರೆನ್ನ ಯಾನ ಈ ಪೊರ್ತುಡು ಸ್ವಾಗತ ಮಲ್ತೊಂದುಲ್ಲ. ಬೊಂಬಾಯಿ ಭಾರಿ ಲಾಯ್ಕದ ಒಂಜಿ ಸಮಿತಿನ ಮಲ್ತದ ಈ ಸೇವೆಗೆ ಅಕುಲಕುಲೆನ್ ತೊಡಗಿಸಿ ಒಂದರು ಬಂದುಲ್ಲ. ಐದು ಪಕ್ಕ ಉಪೇಂದ್ರ ಶೆಟ್ರು ಉಲ್ಲೇರು. ಉಪೇಂದ್ರ ಶೆಟ್ರು ಪಂಡ ಆರು ಉಪ್ಪಂದಿನ ಜಾಗಜ್ಜಿ ಆರಿತ್ತ ಬ್ಯಾಂಗ್ಳೂರು ಇತ್ತೇರಿಂದ ಅಂಡಲ ಆರು ಓಲು ವೈಟ್ ವಾಪರ್ತುಡು ಉಪ್ಪೇರಿಂದ ಎಂಗಲೆ ಪಂಡ್ರ ಸಾಧ್ಯ ಅಜ್ಜಿ. ಪ್ರಕಾಶ್ ಶೆಟ್ಟರ್ನ ಮಲ್ಲ ಅಡ್ವೈಸರ್ ಮರಣಿಯರ ಬರೆತೇರು ಬಲಗೈ ಬಂಟ ಹನುಮಂತ ಅಂದ್ ಅದು ಬೊಕ್ಕ ಉಮೇಶ್ ಉಪೇಂದ್ರ ಶೆಟ್ಟರ್ನ ಮಲ್ಲ ಕಾಲೇಜ್ ಉಂಡು ಜೋಕುಲೆನ್ ತಯಾರು ಮಲ್ಪುನ. ಐದು ಬೊಕ್ಕ ಆರ್ನ ಜೀವಕಿಂಜ ಅಂಡ ಆಲೋಚನೆ ಬಾರಿ ಮಲ್ಲ ಉಂಡು. ಅವು ಆ ರೀತಿಯ ಆಲೋಚನೆ ಇತ್ತಿನ ಇತ್ತಿನಟ್ಟ ಹತ್ರ ಇನ್ನು ಆರ್ನ ಕೆಲಸ ಪೂರ ಬುರ್ದು ಪೂನೋಡು ಸಂತೋಷ್ ಶೆಟ್ಟರ್ ಒಂದು ಸಭೆಯಲ್ಲಿ ಇದ್ದೇರು ಐಕಾತ್ರ ಬತ್ತು ತೋಡು ಒಂದು ಬಂದ್ಬಿನ ದಯಬಂಡ ಆರು ಬೊಂಬಾಡು ಕಾಪುದ ಬಾರಿ ಮಲ್ಲ ಸಭೆಯಲ್ಲಿ ಇದ್ದಾರೆ. ಇತ್ತ ನಮ್ಮ ಮೂಲ ಒಂಜಿ ಐನೂರು ಜನ ಅವಳು ಐದು ಸಾವಿರ ಜನ ನಾರು ಒಟ್ಟು ಮಲ್ದೇರು. ಐಟ್ ಮಲ್ಲ ಖರ್ಚು ಬರ ಆತನ ಅರೆಗೆ ಪಾಪ ಅಂಡ ಕಲೆಕ್ಷನ್ ಲಂಚನ ಆತನ ಅಪುರ್ತು ಕಲೆಕ್ಷನ್ ಆತು ಸಾರಿ ದೇನಿಗೆ ಆವಡ್ ಸುಪೇ ಉಪೇಂದ್ರನ್ನೇ ಯಾವಾಗ ಇತ್ತ ಮುಖ್ಯ ಯಾನು ಒಂದು ತುಂಬು ಪೊನಗ ಮೂಲ ಕುಡೋರಿ ಸಂತೋಷ್ ಶೆಟ್ಟರ್ನ ಪ್ರತಿರೂಪ ಎದುರು ಕುಲ್ದೇರು. ಮಾನತಾವಾದೈ ಮಾನತಾವಾದಗು ಒಂಜಿ ಎಡ್ಡೆ ಸಮಾಜ ಕಾರಣಗೂ ಒಂಜಿ ಎಡ್ಡೆ ಹೃದಯಗೂ ಒಂಜಿ ಎಡ್ಡೆ ವ್ಯಕ್ತಿ ಮಹತ್ವಗೂ ಒಂಜಿ ಇಲ್ಲದ ಒಂಜಿ ಎಡ್ಡೆ ತಮ್ಮಲ ಅಮ್ಮೆರ ತತ್ ಅಂಚಿನ ಒಂಜಿ ಪಲಾಯನ ಅಂದ್ ಪನ್ಪಿ ಲೆಕ್ಕ ಇನಿ ನಮ್ಮ ಕಾಪುಡು ಗುರ್ಮೆ ಸುರೇಶ್ ಶೆಟ್ಟರ್ ಅಂದ್ ಪನ್ಪಿನ ಒಂಜಿ ಶಕ್ತಿ ಅವಳು ಉಂಡು. ಗುರ್ಮೆ ಸುರೇಶ್ ಶೆಟ್ಟರ್ ವ್ಯಕ್ತಿ ಅತ್ತು ಆರ್ನ ಆತ್ಮನು ಆರ್ನ ಹೃದಯನು ಯಾನು ಬಹು ಮುಟ್ಟೋಡು ತೂತಿರಂಚಿನ ವ್ಯಕ್ತಿ. ಒಂಜಿ ಬಾಲೆಗಳ ಆರ್ನ ಪಾತೆರಡು ಬೇಜಾರಾವಂದು ಅತ್ತು ಸಮಾಜೋಡ ಆಡ ಒಂಜಿ ತತ್ವಂಡು ಸಂತೋಷನ್ನ ಸತ್ಯನೇ ಸತ್ಯ ಬನೋಡು. ದಾದನ ಒಂಜಿ ಕಿಂಜ ಇನ್ಸಿಡೆಂಟ್ ಆಯಂಗಲ್ಲ ಊರುಡು ಆದುಪ್ಪನಗ ಯಾನು ಸುರೇಶನ್ನ ಎಂಕುಲ ಒಂಜಿ ಪೊಲೀಸ್ ಸ್ಟೇಷನ್ ಪೋನಾಗ ಸುರೇಶನ್ನ ಇಂಚ ಬರೆಕನ ಅಂದ್ ಪನ್ನಗ ಆರು ಪಂಡೀರ್ ಎಂಚೊಂಡು ಅಂಚನೇ ಬರೋಡು ದಾಯಗಂದು ಪಂಡ ನಮ್ಮ ಮೂಲ ಇಂಚ ಬರೆಯರಂದಾಂಡಲ ಅವಲೋರಿ ಕುಲ್ದತ್ತೆ ಆಯಗವು ಗೊತ್ತುಂಡು ಒಂದು ಪನ್ಪೆರಾರು. ವಾ ರೀತಿಯ ಒಂಜಿ ರಾಜಕೀಯ ಇಂಚಿನ ರಾಜಕೀಯ ವ್ಯಕ್ತಿನಗುಲು ಈ ಈ ಲೋಕಡು ತಿಕ್ಕುನ ಬಾರಿ ಕಮ್ಮಿ ಬಂದುಲೆ. ಆರು ದಾದನ ಒಂಜಿ ಕಾಲಗಟ್ಟುಡು ಆರ್ನ ಮಾತ ಸಂಪತ್ತನ್ನು ಊರುಗು ದಾನ ಧರ್ಮ ಮಲ್ತೊಂದು ಆರವಲು ರಾಜಕೀಯ ಅದು ಅತ್ತೆರು. ಇನ್ನು ರಾಜಕೀಯ ಅಂದ್ ಬಣ್ಣಗ ನಮ್ಮ ಪನ್ಪ ಅಗಲು ಈತ ಖರ್ಚು ಮಲ್ತೊಂದೇರು ಅಗಲಿಗೆ ಒಂಜಿ ಈತ ರಿಟರ್ನ್ ಬರೋ ಒಂದು ಪನ್ಪಿನ ಕಾಲಗಟ್ಟೋಡು ಇನಿ ಉಲ್ಲ ನಮ್ಮ ಅಂಡ ಸುರೇಶ್ ಶೆಟ್ರು ಇನಿ ಎಮ್ ಎಲ್ ಎ ಉಲ್ಲರ ಎಲ್ಲ ಎಮ್ ಎಲ್ ಎ ಉಲ್ಲರ ಅತ್ತ ಇಜ್ಜ ಅಂದ್ ಪನ್ಪಿನ ಪ್ರಶ್ನೆ ಅತ್ತು. ಬಟ್ ಸುರೇಶ್ ಶೆಟ್ರು ಸುರೇಶ್ ಶೆಟ್ರು ಅದೇ ಉಪ್ಪು ಪನ್ಪಿನ ಅಂದಿ ಕಲೆ ಎದುರು ಪನ್ಪೆ. ಅರೆಗಾಯ್ತಾ ಒಯೇ ರೀತಿಯ ಆಸೆ ಅಥವಾ ಒಯೇ ರೀತಿಯ ಅಹಂಕಾರ ಒಯೇ ರೀತಿಯ ಒಂದು ರೀತಿಯ ಕ್ರಿಮಿನಲ್ ಮೈಂಡ್ ಅಥವಾ ಬೇರೆ ರೀತಿಯ ರಾಜಕೀಯವಾದ ಅಂಚಿನ ಕೆಲವು ರೀತಿಯ ಅರ್ಥಗರ್ಭಿತವಾದ ಅಂಚಿನ ವಿಚಾರಗಳು ಆರಡ ಇಜ್ಜಿ ಇಂಚಿತ್ತಿನ ಮಲ್ಲ ಶಕ್ತಿ ಎಂಕೋರಿ ಪಲೆಯಾದ ಆರು ಮರಣಿ ಕಾಪುದ ಕಡಲೋತ್ಸವವನ್ನು ಮಲ್ತೇರು. ಲಕ್ಷ ಗಟ್ಲೆ ಜನಕುಲವುಲು ಯಾನು ಪೋತೆ ಅವಲ್ಲ ಪಂಡೇರು ಎನ್ನ ಕೊಡೋರಿ ಪ್ರತಿರೂಪಿ ಸಂತೋಷ್ ಶೆಟ್ರು ಪೂನದಾರ ಮೂಲ ಉಲ್ಲೇರು ಪಂಡದು. ಅಂಡ ಒಂದು ಮಾತ ದಾದನ ಪೂರ್ವಜನ್ಮದ ಪುಣ್ಯ ಅಂದ ಎನ್ನುವೆ ಎಂಕುಲು ದಿನಕ್ಕೂ ವರಣ ಹತ್ತು ಎರಡು ದಿನಕ್ಕೂ ವರಣ ಪೋಂಡು ಗಮ್ಮತ್ತು ಪಾತ್ರ ಉಂಡು ಪೂರ ಅಂಚ ಎಂಗಲ ಮಾತ ಅನ್ಯ ಉಲ್ಲೇರು ಪ್ರಕಾಶನ ನೋಲು ಎಂಗಲ ಮಾತ ಲಿಪ್ಪು ಇರಾರು.
ಇಂಚಿನ ಸಜ್ಜನ ಬಂಧುನ ಒಂಜಿ ಸಹಕ ಸಹವಾಸನಂಕ ತಿಕ್ಕುನುಂದಾಂಡ ಬಂದುಲೆ ಒಂದು ದೇವರನ ಸಹವಾಸನ ಅಥವಾ ಪರಮಾತ್ಮನ ಸಹವಾಸನ ಅಂದ ಎನ್ನೊಂದು ಈ ಪುಣ್ಯಾತ್ಮಗ ಯಾನ ಕೈ ಮುಗಿಯೊಂದು ತಲೆ ಬಗ್ಗ ಒಂದು ಯಾನ ಅರೆಗ ಗಡ್ಡ ಎನ್ನ ಧನ್ಯ ಧನ್ಯವಾದನು ಕೊರೊಂದುಲ್ಲ. ಇತ್ತ ಕುಡೋರಿ ಉಲ್ಲೇರು ಎಂಗಲ್ನ ಪಡುಬಿದ್ರಿದು ಮಾಬಲ್ ಶೆಟ್ರು ಪನ್ಪಿನ ಒಂಜಿ ಶಕ್ತಿ ಇತ್ತೇರು. ಯಾನು ಬಾರಿ ಕಿഞ്ഞೆತ್ತೆ ಬಂದುಲೆ ಅದಗ ಕುಡರ್ತಿ ಯಾನ ಸಿಸ್ಟರ್ ಮೂಲುಲ್ಲೇರು. ಹಾ ಎಂಗಲು ಕಿഞ്ഞೊಪ್ಪನಗ ಪಡುಬಿದ್ರಿಡು ಮಾಬಲನ್ನೆಂದು ಮಾಬಲನ್ನೇ ಮಾಬಲನ್ನೇ ಎಂದು ಪನೊಂತೇರು. ಒಂಜಿ ಸರಿ ನೆನಪದಿಲ್ಲೆ ಒಂಜಿ ವ್ಯಕ್ತಿನ ಹಲ್ಲಿಡು ಗ್ರಾಮೀಣ ಪ್ರದೇಶಡು ಮಾಬಲ್ ಶೆಟ್ರನ ಜೋಕುಲ್ಗೆ ಮಾಬಲ್ ಶೆಟ್ರನ ಹೋಟೆಲ್ಗೆ ಅಂದು ಪನ್ಪಿರಂದಾಂಡ ಅವಳು ವಾ ರೀತಿದಾಡ ಸೇವಾ ತತ್ಪರತೆ ಉಪ್ಪು ಒಂದು ಪನ್ಪಿನ ವಿಚಾರ ನಮ್ಮ ಮನಗಾಣಿಸೋಡು. ದಾಗಿಂದ ಪಂಡ ನಮ್ಮ ವ್ಯಾಪಾರ ಮಲ್ಪುವ ನಮ್ಮ ಕಾಸು ಮಲ್ಪುವ ಅಂಡ ಜನಕಲ್ನ ಬಾಯಿಡು ಒರಿಯ ನಿಮಿತ್ತ ಆಧಾರಪೂರ್ಣವಾಯಿನಂಚಿನ ಶಬ್ದ ಯಪ್ಪ ಬರ್ಪುಂಡ ಐತ ಅರ್ಥ ಆರು ದಾದನ ಪುಣ್ಯವುಲು ಸಂಪಾದನೆ ಮಲ್ದೇರು ಎಂದು ಆರ್ನ ವಿಜಯನ್ನೆತ್ತೇರು. ಎಂಕುಲು ಬರೀ ಕಿಂಜ ಐತ ಈ ಸಂತೋಷ ಇತ್ತು ಜರದಾಗ ಆ ಸಂತೋಷ ಇಟ್ಟು ಅರ್ಧ ಚಡ್ಡಿದ ಸಂತೋಷ ಇಟ್ಟು ದಾದನ ಅಂಡಲ ಮಾನವೀಯತೆ ದಾದ ಅಂದ್ ಪಂಡ ಅಕಲ್ನ ಅಂಗಡಿಗೆ ಪೋಯಿ ಪೆಟ್ಟಿಗೆ ಬಲೆ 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 ದಾದ ನಿಗುಲು ಅರ್ಧ ಲಿಮ್ ಸರ್ಬತ್ತ ನೀರ ಅವು ಅವಂದ ಪಂಡ ಅಕುಲು ಕೇನಂದಿನ ನೆಜ್ಜಿ ಯಾರನ್ನ ರಮೇಶನ್ ಯಾರನ್ನ ಪೊಲೆ ಬೋಸುತ್ತೇರು ಯಾರನ್ನ ಮಾತ ಇಂದ ಸಿಸ್ಟರ್ ಎಂಗಲ್ನ ಅಮ್ಮ ತಾಯಿ ಆಶಕ್ಕೆ ನಕುಲು ಯಾನ್ ಮರಣಿ ಪಂಡೆ ಮಹಾಬಲನ್ನನ ಪಲ್ಲವಿ ಹೋಟೆಲ್ ವಿಜಯ ಭವನ್ ಸ್ವಪ್ನ ಮಾರ್ಕೆಟ್ ಇಂಚಿತ್ತಿನ ಒಂಜಿ ಹೋಟೆಲ್ ಇನಿ ಜೋಕುಲು ಬಾರಿ ಪೊರ್ಲುಡ್ದು ಮುಖನೊಂದುಲ್ಲೇರು ಮೊಕಲೇನು ಯಾನು ಸಂತೋಷ್ ಶೆಟ್ರು ಇನಿ ಆಯ್ತ ಸೇವೆನು ಮಲ್ತೊಂದುಲ್ಲೇರು. ಆರು ಪ್ರಕಾಶನ್ನ ಎಂಕುಲು ಏರ್ ಪಂಡ ಬಾರಿ ಮಲ್ಲ ಮನಸ್ಸು ಅರೆಗೆ ಒಂಜಿ ಪಂಡ ಆರು ಪತ್ತು ಕಡಪುಡರು ಆರು ಒನಸಾಡು ಅವ್ವಾಡು ಉಂದಾಡು ಇಂಚಿತ್ತಿನ ಸಂತೋಷನ್ನೇ ಈ ಒಂಜಿ ಪೂನೋಗು ಬರೋಡು ಈ ಭವನನು ತೂವೋಡು ನಿಗಲ್ನೊಟ್ಟು ಕೂಡೋಡು ಪಂಡದ ಪಾಪ ಆರ್ಲ ಕೋಡೆ ಬೈದೇರು. ಅರೆನ್ನ ಯಾನು ಈ ಪೊರ್ತುಡು ಮನಪೂರ್ವಕವಾದ ಸ್ವಾಗತ ಮಲ್ತೊಂದುಲ್ಲ. ಐದು ಪಕ್ಕ ಎಂಕಲ್ನ ನನ ಇತ್ತನಕುಲು ಪೂರ ನಮ್ಮ ಪೂನದಕುಲು ಸದಾನಂದ ಶೆಟ್ರು ಯಾನು ಸದಾನಂದ ಶೆಟ್ಟನ ವಿಷಯ ಪನೊಡೊಂದಜ್ಜಿ ದಾದಂದು ಪಂಡ ಎಂಕೋರಿ ಗುರು ಇತ್ತು ಲೆಕ್ಕಾರು ಈ ಭವನ ಆನಗ ಎಂಕುಲು ತಮ್ಮಲಾರುವಾದ ಲೆಕ್ಕ ಕೆಲಸ ಮಲ್ದಿನಕುಲು ಇನಿ ಈ ಭವನಗು ಮಲ್ಲ ದೇನಿಗೆನ ಕುರ್ದು ನಮ್ಮ ಕುಲ್ದಿನಂಚಿನ ಈ ಅನ್ನ ಈ ಒಂಜಿ ಜಾಗ ಚಾವಡಿ ಅವು ಸದಾನಂದ ಶೆಟ್ಟರನ ಇಂದಿರಾ ಸದಾನಂದ ಶೆಟ್ಟರನ ಪುದರುಡುಂಡು. ಅಯ್ಯಪ್ಪ ಸ್ವಾಮಿ ಮಂದಿರಗಪ್ಪು ಇನಿ ಪಡಬಿದ್ರಿಡಾಯನಂಚಿನ ಕೋಪರೇಟಿವ್ ಬ್ಯಾಂಕ್ದ ಐಕುಪ್ಪು ಐಕಲ ಒಂಜಿ ಪತ್ತು ಇರುವತ್ತೈದು ಇರುವತ್ತೈದು ಲಕ್ಷ ಕೊಡ್ತೇರು. ಇನಿ ಇರುವತ್ತೈದು ಲಕ್ಷ ರೂಪಾಯಿನ ಎಲ್ಲಂಜಿ ಆಪಿನ ಪಡುಬಿದ್ರಿ ಬಂಟರ ಒಂದು ಮಹಾಲಿಂಗೇಶ್ವರ ದೇವಸ್ಥಾನಗೂ ಸುರುಟೆ ಆರು ಡಿಕ್ಲೇರ್ ಮಲ್ದೇರು. ದೇವರನ ದಯ ದಾದಂದು ಬಂಡ ಈ ಪೂರ ರೋಡ್ ಪೋನಗ ಸದಾನಂದ ರಿಸೋರ್ಟ್ ಉಪ್ಪು ಸದಾನಂದ ಬಿಲ್ಡಿಂಗ್ಸ್ ಉಪ್ಪು ಮಾತ ಐಟ ಐಟಮ್ ನಂಗೆ ತೋಜುಂಡು. ಪ್ರಕಾಶನ್ನ ಸದಾನಂದ ಶೆಟ್ರು ಖಾಲಿ ಇರುವತ್ತೈದು ಹತ್ತು ಆರು ಒಡೆ ಗುಂಡದಾರ ಮನಸ್ಸು ಮಲ್ಪನಾಗ ಇರಗ ಕೈದಲ್ಲ ಕಮ್ಮೆಂಡ ಯಾನುಲ್ಲ ಅಂತ ಮನ್ಪಿನ ಆ ಭರವಸೆಲ್ಲ ಆರು ಕೊಡ್ತೇರು. ಅಂಚ ಅರೆನ್ನ ಯಾನ್ ಈ ಪೊರ್ತುಡು ಕೈತಲ್ಲಿ ಒಲ್ಲೇರನ್ನ ಸ್ವಾಗತ ಮಲ್ತೊಂದು ದುಮ್ಮು ಪನಗ ಎಂಕಲ್ಲ ಕುಡೋರಿ ಯಂಗ್ ಎಂಟರ್ಪ್ರಿನರ್ ಜಿತೇಂದ್ರ ಹೆಗ್ಡೆರು ಆರು ಬೊಂಬೆ ಹಿಡ್ದು ಪೂನೋಗು ಬತ್ತದ. ಯಾನ್ ಮರನಿ ಕೇಂಡ ಜಿತೇಂದ್ರಗೆ ನಾನು ಹ್ಯಾಪಿ ದಿವಾಲಿ ದಟ್ಟಿ ಒಂಚೂರು ಪಟ ಬರ ಶುರುವಾತು ನಂದು ಐಕ್ ಇರೇನು ತೂತು ಶುರು ಮಲ್ತೀನಿ ಮರಂಡೇರು. ಶನಿವಾರದ ನಿಂಗೆ ಆಫೀಸ್ ಬಿಡ್ತು ಇಲ್ಲ ಪೋನಾಗ ಒಂದು ಅರ್ಧ ಗಂಟೆ ಪಾತೆರ ಉಂಟು. ಅಂಚ ಜಿತೇಂದ್ರಣ್ಣನ ಮನಸ್ಸು ಮಲ್ಲ, ಫ್ಯಾಕ್ಟ್ರಿ ಮಲ್ಲ, ಊರುಡು ಬ್ಯಾಂಗ್ಳೂರುಡು ದುಬೈಡು ಸ್ವಿಟ್ಜರ್ಲ್ಯಾಂಡ್ ಬೊಕ್ಕ ನಮ್ಮ ಮಾತ ಒಂಜೇ ಕೋಟಿ ಅನ್ನೊಂದು ಬೋಪ ಹೋಟೆಲ್ ಅಂಡ ಹೋಟೆಲ್ ಎನ್ನುವ ಜಿತೇಂದ್ರ ಹೆಗ್ಡೇರು ಬೇತೆ ಬೇತೆ ರೀತಿಡು ಇತ್ತ ಎನ್ನ ಅರ ಮುಟ್ಟದ ಬಂಡ ಎಂಕಿತ್ತ ಎನ್ನ ಬಂಜಿ ಕಮ್ಮಿ ಮಲ್ಪುನ ಜಗ ಬತ್ತಂದು ಬರಂದುಲ್ಲೇರ ಐತ ಬಿರಾಡ್ದುಲ್ಲ. ಅಂಚ ಜಿತೇಂದ್ರನ್ನ ಬಾರಿ ಪ್ರಕಾಶಣ್ಣನ ಮಲ್ಲ ಅಭಿಮಾನಿ ಯಾರು. ಅಂಚ ಬಾರಿ ಬೇಗ ಬೈದಾರು. ಹೆಂಗ ಯಾನ್ ಪನ್ಪುಜಿ ನಾನು ಹಿರೇ ಪನ್ವರ್ ಈ ಇರ್ನ ಇರ್ನ ಒಡಂಬಡಿಕೆ ಶಿವದೇವರ ದಾದ ಅಂದು ಅರ್ನಲ್ಲ ಮಲ್ಲ ಒಂಜಿ ದೇನಿಗೆ ಅವು ಒಂಜಿ ಸೇವೆ ಯಾನ್ ಪನ್ಪೆ ದೇನಿಗೆ ಅತ್ತು ಅವು ಸೇವೆ ದೇಪಂಡ ಕೊರ್ಪೋನಲ ಆಯರೆ ಗೆತ್ತೊನ್ನಾರ್ಲ ಆರೆ. ಅಂಚನ್ನ ಜಿತನ್ನನ್ನ ಈ ಪೊರ್ತುಡು ಸ್ವಾಗತ ಮಲ್ತಂದು ಕುಡೋರಿ ಎಂಕಲ್ನ ಕೆ ಕೆ ಶೆಟ್ರು ಉಲ್ಲೇರು. ಇನ್ನು ಮುಪ್ಪತ್ತೈದು ಐವ ಲಕ್ಷ ರೂಪಾಯಿನ ಈ ಬಂಟರ ಭವನಗಾರು ಕೊಡ್ತಿನಾರು. ಜಿತನ್ನನ್ನೆಲ್ಲ ಕೊಡ್ತಿನಾರು ಟ್ರಸ್ಟಿ ಇರುವತ್ತೈದು ಲಕ್ಷದ ಐವ ಲಕ್ಷ ಕೊರ್ದು ಕೂಡ ಸಂತೋಷನ ದಾದಾಂಡಲ ಎಡ್ಡೆ ಕೆಲಸ ಎತ್ತನಂದಾಂಡ ಪನ್ಲೆ ಎಂದು ಪನ್ಪೇರು. ಹೊರಾನೆ ಕೊರ್ಪು ಜರಾಂಡ ಕರೆಕ್ಟ್ ಆರು ತೂತು ಕೊರ್ಪೇರು ಅಂಡ ಅವು ಸರಿ ಉಂಡು ಆರ್ನ ಅಂದ್ ಆರು ಮಲ್ಲ ಇಂಡಸ್ಟ್ರಿಯಲಿಸ್ಟ್ ಪ್ರಕಾಶನ್ನ ನಗರಡ್ ಬಾರಿ ಮಲ್ಲ ಒಂಜಿ ನಂಗೆ ಎಂಕಲಿಗೆ ಪೂನಗು ಬರಮ್ ಯಾನ್ ಏಪಲ ಪಂಡ್ರಂಡು ಏರ್ಲ ಗಟ್ಟಿ ಯಾರಿಂದಂಡ ಪೂನ ಗಟ್ಟಿ ಅಪ್ಪು ನಾನು ಎಂಗೇಜ್ಮೆಂಟ್ ಸ್ಪೀಚ್ ಇಡ್ಲ ಪನ್ಪೆ ಬೇತೆ ಕೊಡುಡ್ಲ ಪನ್ಪೆ ದಾಗನ್ ಪಂಡ ನಂಗೆ ಪ್ರೌಡು ವಾ ಊರುಡು ಗಟ್ಟಿಯಾಯನ ಮರ ಉಪ್ಪುಣ ಗಟ್ಟಿಯಾಯನ ಎಡ್ಡೆ ದೇವಸ್ಥಾನಲು ಶಾಲೆಲು ಎಡ್ಡೆ ಜನಕುಲು ಇತ್ತೇರಿಂದಂಡ ಆ ಊರು ಬಾರಿ ಸ ಬಲಿಷ್ಠ ಅಂದ ನಮ್ಮ ಎನ್ನುವ ದೇವಣ್ಣ ನಿಕುಲು ಪೂರ ಬತ್ತಡ ಪೂನದ ಕುಲ ಅನ್ಯ ಏಪಲ ಪಂಡ್ರಂಡು ಎಂಕ್ ಪೂನದ ಕಂಡ ಬಾರಿ ಮೋಕೆ ಅಂದ ದೇವಪನ್ಪೇರಿಂದಂಡ ನಮ್ಮ ಸ್ವಭಾವ ನಮ್ಮ ಎಡ್ಡೆತನ ನಮ್ಮ ವ್ಯಾಪಾರದ ಒಂದೇನು ಮಾತ ತೂದು ಆರು ಪನ್ಪೇರು ನಿಕಲ ಪೂನದ ಕುಲು ಎಡ್ಡೆ ಜನ ಅಂದು. ಅಂಚನೆ ಐದು ಪಕ್ಕ ಮಸ್ತ್ ಜನರು ಬಿಲ್ಲವ ಸಮಾಜದ ಕುಶಲ್ ಹೆಗ್ಡೇರ್ ಪನ್ಪಿನ ತನ್ನ ಕುಶಲ್ ಹೆಗ್ಡೇರ್ ನಡೆಗೆ ಅರೆಗೆ ಇನಿ ಊರು ಪೋತಿರಾರು. ಅಂಡಲ ಮರಣಿ ಫಸ್ಟ್ ಫಸ್ಟ್ ಜನವರಿ ಒಂಜಕ್ಕೆ ಯಾನ್ ಅರೆಗೆ ತಿಕ್ಕರೆ ಪೋಯ ಸುಧೀರನ್ನೆಲ್ಲ ಎಂಕುಲು ತಿಕ್ಕರೆ ಪೋಯ ಆರ್ನಲ ಪಬ್ಲಿಕ್ ಇಶ್ಯೂ ಬೈದನ್ ಆ ವಿಚಾರಡ್ಲ ಅರೆನ ಅಭಿನಂದನೆ ಮಲ್ತೊಂದು ಎಂಕುಲು ಪೋದು ಅರೆಗೆ ಶಾಲು ಪಡ್ನಾಗ ಈ ಒಂಜಿ ಮನವಿನ್ನ ಅರೆಗೆ ಕೊರಿಯ ಮನವಿನ ತೂಯಿನಂಚಿನ ಕುಶಲ್ ಹೆಗ್ಡೇರ್ ಹೆಚ್ಚದಾಲ ಪನಂದ ಪ್ರಕಾಶ್ ಶೆಟ್ರು ನಾ ಪುದರ್ ಕೇಂದೆ ಸುರುಟೆ ತಾಪುರ್ ತೋಪು ಸಂತೋಷನ್ನ ಇರುವತ್ತೈದು ಲಕ್ಷ ರೂಪಾಯಿ ಇತ್ತೇನೆ ಬರಲೆ ಐದು ಪಕ್ಕ ಕಮ್ಮಿ ಹಣದ ದಂಡ ಯಾನ್ ನಿಕಲ್ನೊಟ್ಟು ಗುಲ್ಲ ಅಂದು ಪನ್ಪೇರು. ಒಂದು ಒಂಜಿ ವ್ಯಕ್ತಿ ಏತ್ ಮಲ್ಲಾತೆ ಎಂದು ಪನ್ಪಿನೇನು ತೇಪಾವುಂಡು ಬಂದುಲೆ ಬೊಕ್ಕ ದಾಯಕ ಮಲ್ಲಾತೆ ಎಂದು ಪನ್ಪಿನಲ್ಲ ತೇಪಾವುಂಡು ಆ ಎಂಚ ಮಲ್ಲಾತೆ ಐದು ಬೊಕ್ಕ ಆ ಸಮಾಜಕ್ಕೂ ದಾದ ಮೆಸೇಜ್ ಕೊರ್ಪೆ ಎಂದು ತೇಪಾವುಂಡು ಬಂದುಲೆ. ಆಯ್ತು ಅರ್ಥ ಮಾತೆರ್ಲ ದಾನ ಕೊರಿಪೆಟ್ಟಿಗೆ ಮಲ್ಲ ಜನ ಅತ್ತು ಮನಸ್ಸು ಬಾರಿ ಮಲ್ಲ ಉಂಡಾರ್ನ ಬೊಕ್ಕ ಎಂಗಲಿಗೆ ಒಂಜಿ ಕರ್ನಾಟಕ ಸ್ಕೂಲ್ ಉಪ್ಪು ಅದು ಬೇತೆ ಬೇತೆ ರೀತಿಯ ವಿಚಾರಡು ಕುಶಲ್ ಹೆಗ್ಡೆ ಒಂಜಿ ಬಲಿಷ್ಠವಾದ ವ್ಯಕ್ತಿ ಮಾತ್ವ ಇನ್ನೊಂದು ಯಾನು ಆರ್ನ ಅನುಪಸ್ಥಿತಿ ಇರಲ್ಲ ಅರಿಗೆ ಕೈ ಮುಗಿಯನ್ನು ಧನ್ಯವಾದ ಕೊರೊಂದಿಲ್ಲ. ಇನಿ ಅನ್ನೆ ಕೇಂದ್ರ ಜಗನ್ನಾಥ ಶೆಟ್ಟರನ್ನ ನೆನಪಾಪುಂಡು, ಗುಂಡು ಶೆಟ್ಟರನ್ನ ನೆನಪಾಪುಂಡು, ಮಸ್ತ್ ಜನಕುಲ ಬರ ಬಾಲ ಮಾಧವನ್ನೇ ಬರ್ಪೆ ಬಂದಿತ್ತೇರು, ಮಸ್ತ್ ಜನಕುಲು ಉಲ್ಲೇರು. ಒಂದು ನಮ್ಮ ಇಲ್ಲದ ವೇಳೆ ಕರೆದನು ಅಂಚಾದ ಯಾನು ಎಚ್ಚದಾಲ ಎರನ್ನ ಒಂದು ಪಂದೆ ಬೇತ ಬೇತ ಸಮಾಜದ ಕುಲು ಬೈದೇರು. ಬಿಲ್ಲವ ಸಮಾಜದ ಕುಲು ಉಲ್ಲೇರು, ವಿಶ್ವನಾಥನ್ ಉಲ್ಲೇರು, ಸುಂದರನ್ನೇ ಉಲ್ಲೇರು, ಅಂಚಿಡ್ದು ಎಂಕಲ್ನ ಮಗವೀರ ಸಮೂಹದ ಕುಲು ಉಲ್ಲೇರು, ಭಟ್ರನ ಕುಲು ಉಲ್ಲೇರು, ಮೊಯ್ಲಿನ ಕುಲು ಉಲ್ಲೇರು, ಐದು ಬೊಕ್ಕ ದೇವಾಡಿಕನ ಕುಲು ಉಲ್ಲೇರು. ಮಾತೆರನ್ನಲ್ಲಿ ಇದ್ದ ಪೇಪರ್ಡ್ ಓಲಾಂಡಲನ್ನ ಒಂಜಿ ದಿನ ಇಡೀ ದಿನ ಕಾಂಡಿರ್ದು ಬಯ್ಯ ಮುಟ್ಟ ಅವೇ ಕೆಲಸವನ್ನು ಮಲ್ತೊಂದು ಕೆಲವು ಜನತೆಗಳನ್ನ ಫೋಟೋ ಅವಳು ಮಿಸ್ ಆಪಿನಂಚಿನ ಸಂಭಾವನೆ ಉಂಡು. ಇತ್ತೆ ಯಾನು ಎಂಕಲ್ನ ಪಾಪ ಮುಖ್ಯ ವ್ಯಕ್ತಿ ಮೂಲ ಉಲ್ಲೇರು ಆರ್ನಲ್ಲ ಒಂಚೂರು ಫೋಟೋ ಪಂಡ ಒಂದು ಬೋರ್ಡುಂದತ್ತು ಆಯ್ನಾತ ನಮ್ಮ ಎರೆಯರನ್ನ ಇನ್ವಾಲ್ವ್ ಮಲ್ಪರ ಆಪಣ ಆತ ಜನಕ್ಕಲು ಎಂಕಲ್ಲ ಸುಧೀರನ್ನೇ, ಗಣೇಶ್ ಹೆಗ್ಡೇರು, ಎಂಕಲ್ಲ ಹರೀಶನ್ನೇ ಉದಾಹರಣೆ ಅರೆಗೊಂಜಿ ಅವಾರ್ಡ್ ಕೊರಡು ಪಾಪ. ಅಂಚ ಪಕ್ಕ ಎಂಕಲ್ಲ ಸುಜಿತ್ ಮಕ್ಕಳು ಮಾತಾ ಕೂರ್ದು ಒಂಜಿ ಆ ಕೆಲಸವನ್ನು ಮಲ್ದೇರು. ನೆತ್ತ ಉದ್ದೇಶದಾದ ಅಂದು ಬಣ್ಣ ದೇವರನ್ನ ಕೆಲಸ ಮಲ್ಪನ ಕಟ್ಟ ಕಡೆತಾದ ಯಾನು ಬನ್ನಗ ಒರಿ ಪನ್ಪೆಗೆ ಒಂಜಿ ಕೋಟಿಟ್ಟು ಬಟ್ಟಡ ಪೋದು ಪೂಜೆ ಕೊರಿಯಗೆ ಒಂದು ದಾದ ಮರ ಅಂದ ಕೆನ್ನಗ ಆಗ ನಿದ್ರೆ ಬರ್ಪುಜಿಗೆ ನಿದ್ರೆ ಬರ್ಪುಜಿ ಭಟ್ರ ಕೊಂಚ ಪೂಜೆ ಮಲ್ಪಡ ಆರು ಪಂಡರು ನಿದ್ರೆ ಬರಂದಿನಕ್ಕೆ ಏನಡ ದಾಲ ಪೂಜೆ ಅಜ್ಜಿ ಮಾರೆ ಒಂದು ಈ ಪಸತ್ಯ ನಿಂಚ ಕೇನ್ನಿ ಎಂದು ಪಂಡೇರು. ಬೊಕ ಆಯ್ಕಂಡೆ ನಿದ್ರೆ ಎರೆಗೆ ಬರ್ಪುಂಡು, ನಿದ್ರೆ ಎರೆಗೆ ಬರ್ಪುಂಡು ಹೆಂಗ್ ಗೊತ್ತು ಜಾಂಡಲ ತುಲ ನಿದ್ರೆ ಬರ್ಪಿನ ಡಾಕ್ಟರ್ ಉಲ್ಲೇರು, ಆ ಡಾಕ್ಟರ್ ನಡೆಗೆ ಪೋಲ ಅಂದು ಪಂಡರಿಗೆ. ಡಾಕ್ಟರ್ ನಡೆಗೆ ಪೋನಾಗ ಆ ಡಾಕ್ಟರ್ ಪನ್ಪೇರಿಗೆ ನಿಕ್ಕೇರು ಬನ್ನಿ ಮಾರ ಹೆಂಗೆ ನಿದ್ರೆ ಬರ್ಪುಂಡು ಮರ ನೀ ಕೊಡತ್ ಮರ నేను ಹಾಸ್ಪಿಟಲ್ ಒಂಜಿ ಪೋತುಡು ಮಂದನೆ ಏನನ್ನ ಪೊಲೀಸ್ ತಗೊಲು ಉಲಾಯ್ದಿತ್ತೇರು ದಾದ ಪನ್ಪ ನಿದ್ರೆ ಎಂಕಲ ಇಜ್ಜು ಮಾರ ಅಂದ್ ಬಂದು ಅಪ್ಪನ ನಿದ್ರೆ ಏರ್ ಬರ್ಪುಂಡು ಯಾಲ ನಿನ್ನೊಟ್ಟು ಬರ್ಪೆ ಅಂತ ಅಕುಲ್ಲ ದುಮ್ಮು ಪೋಯರಿಗೆ ನಿದ್ರೆ ಬರ್ಪಿನ ನಾಡಗ ಅಂದು ನಿದ್ರೆ ಬರ್ಪೆ ನಾಡಗ ಅಂದು ಬೆಂಗಳೂರು ಉಪೇಂದ್ರ ಶೆಟ್ಟರ್ ತಿಕ್ಕಿಯರು ಆಡಲ ಕೇಂಡು ಆರು ಪನ್ಪೇರು ಮಾರ ಎಂಕಲ ಸರಿಕಟ್ಟು ನಿದ್ರೆ ಇಜ್ಜಿ ಒಂದು ಪಕ್ಕಡೆ ಪನ್ಪಿನ ಎಂಕಲ ನಿದ್ರೆ ಬರ್ಪೂಜಿ ಮಾರ ಆ್ಯಂಡ್ ಪಂಡದು. ಅಂಚಿಡ್ದು ಜಿತೇಂದ್ರ ಹೆಗ್ಡೆರ್ ನಡೆ ಪೋಂಡು ಜಿತೇಂದ್ರ ಅಣ್ಣೆಲ್ಲ ಪಂಡ ನಿಕಲೆ ತೋಜು ನಿದ್ರೆ ಬರ್ಪಿಲೆಕ್ಕ ಅಂಡ್ ಹೆಂಗ್ ಕರೆಕ್ಟ್ ನಿದ್ರೆ ಎಂಕಲ ಬರ್ಪುಜಿಂದ ಅರೆನ್ನ ಒಟ್ಟು ಪಾಂಡು ಅಂಚನೆ ಸುರೇಶ್ ಅಣ್ಣ వంಡು ಆರ್ಲ ಪಂಡರು ಯಾರ್ಲ ಬರ್ಪೆ ಅಂದು ಕಡೆಗೆ ಎಮ್ ಎಲ್ ಎ ನಿದ್ರೆ ಬರ್ಪುಣ ತೂಕಂದು ಯಾರ ಪಂಡರು ಸುರೇಶ್ ಅಣ್ಣಗೆ ಆರು ಪಂಡರು ಸಂತೋಷ್ ಅಣ್ಣ ಒಂದೊಂದು ಈರು ಕೇಂದ್ರ ಬಲ್ಲಿ ಯಾನು ಎಂಚ ಜೊಪ್ಪು ಏಪ ಲಕ್ಕು ಎಂದ ಅವು ಗೊತ್ತುಜ್ಜಿ ಅಂಡ ಎಂಕಲ ನಿದ್ರೆ ಬರ್ಪುಜಿ ಎಂದು ಪಂಡೇರು. ಅಂಚೆ ಬೇತೆ ಬೇತೆ ಜಾಗರು ಇಂಜಿನಿಯರ್ ನಕಲು ಕಾಂಟ್ರಾಕ್ಟರ್ ನಕಲು ಕೆಲವು ಪೊರ್ಂಜರು ಮಕ್ಕಳನ್ನು ಮಾತಾ ಕೇರ್ನಾಗ ನಿದ್ರೆ ಎರೆಗಲ ಬರೋ ಒಂದುಜ್ಜಿ ದಾದ ಮಲ್ಪುನ ಒಂದು ಕೇಂದ್ರ ಯಾನು ಪಂಡೆ ಒಂಜಿ ಕೆಲಸ ಅಲ್ಪಲೆ ನಿಕುಲು ಡಿಸೆಂಬರ್ ಇರುವತ್ತೈದು ತಾರೀಕಿಗೆ ಗೋಲ್ಡ್ ಪಿಂಚಿ ದಡೆಗೋರ ಬಲೆ ಅವಳು ಯಾರಲ್ಲ ತಿಕ್ಕುವರ ನಿದ್ರೆ ಬರ್ಪಿನಕುಲು ತೂಕ ಅಂದು ಪಂಡೆ ಯಾನು. ಒಂಜಿ ಗಂಟೆಗೆ ಅಗುಲು ಬತ್ತು ಕುಲ್ಯರ್ಗೆ ಮೂಜರೆ ಗಂಟೆ ಲಕ್ಕದು ಎನ್ನಡ ಪಂಡೇರು ಸಂತೋಷನ ನನ್ನ ಜನ ನಾಟು ಬರ್ತಿ ನಿದ್ರೆ ಬರ್ಪಿನ ಯಾವಂಡ ದಾಯಕ್ ನಿದ್ರೆ ಬರ್ಪಿನ ಜನ ತಿಕ್ಕೇರು ಅಲ್ಲ ಅವಳು ಕುಲ್ದೇರು ದೇವತಾ ಮನುಷ್ಯ ಪ್ರಕಾಶ್ ಶೆಟ್ರು ಅವಳು ಕುಲ್ದೇರು ಏನಕೆಂಟ ವಾಲೆ ಕೊಡು ನಿಕುಲು ಒಂದೇನು ಪನ್ಪರಂದು ಕೆನ್ನಗ ಆರು ಪನ್ಪೇರು ஒரு ವ್ಯಕ್ತಿ ಪತ್ತು ಕೋಟಿನ ಕೊರ್ದು ತನ್ನ ಗಾಡಿ ಬಸ್ಸುಟ್ಟು ಅಕಲೇನು ಅಡೆಗೆ ಲೆಸೊಂದು ಬರ್ತದೆ. ಅಕಲೆಗೆ ಒಂಜಿ ನಮ್ಮ ವಾ ರೀತಿದ ಆ ಒಂಜಿ ಊಟೋಪಚಾರ ಕೊರ್ದು ಕಾರು ದಾಂತಿನಾಗ ಕಾರು ಕೆಬಿದಾಂತ ಕೈದಾಂತಿನಾಗ ಕೈ ಬಂಜಿದ ಯಾರನ್ನ ಆ ಹೃದಯ ಸ್ಪರ್ಶವಾಯನಂಚಿನ ಆಲಿಂಗ ಯಾನುಲ್ಲ ಅಂದು ಪನ್ಪಿನ ವಿಚಾರಲು ಅವೇತೋ ಬಂಟ ಸಂಘಜಗು ಅವೇತೋ ದೇವಸ್ಥಾನಲೆಗು ಅವೇತೋ ಶಾಲೆಲೆಗು ಅವೇತೋ ಪ್ರೈವೇಟ್ ವ್ಯಕ್ತಿ ಮಹತ್ವನ ಲೆತ್ತದು. ಇನಿ ಪೂನದ ಬಂಟ್ ಸಂಘಪ್ಪು ಬೆದ ಬೇತ ಕೂಡಿದ ಬಂಟ್ ಸಂಘಕ್ಕೂ ಆರು ದಾಲ ಒಂಜಿ ಆಶನ ದಾಂತೆ, ಸ್ವಾರ್ಥನು ದಾಂತೆ, ಮಲ್ಲಾದಿಗೆನ ದಾಂತೆ, ಆರ್ನ ಧರ್ಮಪತ್ನಿ ಆಶಕ್ಕ ಹೂವೇ ಸಭೆಗಳ ಬರಂದೆ ಅವ್ವ ಬರಿಟು ಪುನಂಚಿನ ಆರು ಎನ್ನಂಚಿನ ಪ್ರಕಾಶನ್ನೇ ನನಾತ ಜನಗಳು ಪುಟ್ಟೋಡು ಈ ಸಮಾಜ ಸದೃಢ ಅವಳೊಂದು ಪನ್ಪಿನ ಸಂದೇಶನು ಕೊಡ್ತಾರಂದಂಡ ಆ ವ್ಯಕ್ತಿಗೆ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ನಿದ್ರೆ ಬರು ಆರೆಗೆ ಬತ್ತು ಜನ ನನ್ನ ಸಮಾಜ ರೆಗ್ಯುಲರ್ ನಿದ್ರೆ ಬರ ಸಾಧ್ಯ ಇಜ್ಜಿಂದು ಪನ್ಪಿನಂಚಿನ ಪೊರ್ತುಡು ಯಾನು ಪ್ರಕಾಶನ್ನಗ ಅಭಿನಂದನೆ ದೊಟ್ಟುಗು ಕೈ ಮುಗಂದುಲ್ಲ ಬಂದುಲ್ಲ. ಇನಿ ಕಾಪುದ ದೇವಸ್ಥಾನಕ್ಕೂ ನಾಲ್ಕು ಕೋಟಿ ಉಪ್ಪು, ಪವಿತ್ರ ದೇವಸ್ಥಾನಕ್ಕೂ ಇದ ಮುಟ್ಟ ಐದು ಕೋಟಿ ಹಿಡಿದು ಮಿತ್ತು ಕೊಡ್ತೇರು. ಆ ಮಂತ್ರಾಲಯ ಪುಷ್ಕರಣಿ ಉಪ್ಪು, ಆ ಸುಂದರಾಮ್ ಶೆಟ್ಟರಂಚಿನ ನಮ್ಮ ಮಾತ ಕೊಡ್ತಾ ದಾದ ಸುಂದರಾಮ್ ಶೆಟ್ಟಡ ಸಾಲಗೆ ತುಂದು ಜನ ಬಂದುಲೆ. ಬಟ್ ಸುಂದರಾಮ್ ಶೆಟ್ಟನ ಅವು ಒಂಜಿ ಭವನ ಆವಡು ಸುಂದರಾಮ್ ಶೆಟ್ಟರ್ ಈ ಸಮಾಜದ ಉನ್ನತಿಗೆ ಕಾರಣೀಕರ್ತರ ಮನ್ಪಿನ ಒಂಜಿ ನಿರ್ದಿಷ್ಟ ಉನೇನು ಆ ಆ ಮುಪ್ಪ ಕೋಟಿದ ಉನೇನು ಆರು ಐದು ಕೋಟಿ ಗೌರ್ಮೆಂಟ್ ಹಿಡ್ದು ಆರನ ಕೈ ಹಿಡ್ದು ಆ ಕೊರ್ಪಿನ ಕೈ ಆ ಬೇಡುನ ಕೈ ಆದಿನಿ ಪೂನಗು ಬೊಂಬಾಯಿಗೆ ಪೂರ ಬತ್ತದು ಅವೇ ಜನಕಲೇನು ಒಟ್ಟು ಮಲ್ತದು. ಇನಿ ಆರ ಸುಂದರಾಮ್ ಶೆಟ್ಟರನ ಭವನ ಒಪ್ಪು ಇನಿ ನಮ್ಮ ಮಾತೃ ಸಂಘಗೂ ಒಂಜಿ ಭವನ ಆವಡೊಂದು ಬಂಪಿನ ಇಚ್ಚೋಡು ಐಕಲ ಪೋದು ಉಪ್ಪೆರಾರು. ಅಂಚನೆ ಊಲ ಒಂಜಿ ಸಮಾಜ ಅವು ಖಾಲಿ ಮರಣಿ ಕೊನ್ನೆ ಪತ್ತು ಕೋಟಿ ಬಂಟ ಸಮಾಜಗತ್ತು ಬಂದುಲೆ ಐಟು ಮಾತ ಸಮಾಜ ಬಾಂಧವ್ಯರು, ಮುಸಲ್ಮಾನರು, ಕ್ರಿಶ್ಚಿಯನರು, ಭಗವೀರರು, ಬೇತ ಬೇತ ಸಮಾಜದಗಳು ಐಕೊಂಜಿ ಮಲ್ಲ ನಿದರ್ಶನ ಅನುಲ್ಲ ಎನ್ನ ಇಲ್ಲದೈಟೆ ಒಂಜಿ ಮೂಲ್ಯಗ್ ಪತ್ತು ಸಾವಿರ ತೆಗೆದಿನಾರು ಎತೋ ಸಮಯದ ಒಂಜಿ ಜೆತ್ತುತ್ತೇರು ಒಂದೇನು ಏರು ಪನ್ನೋಡು ಯಾನಕೇನ ತೆನ್ನ ಅಪ್ಪೆ ಪನ್ಪೇರು ನಿನ್ನ ಪ್ರಕಾಶನ್ನೇ ಕಾಸು ಕೋರಿಯರಿಗೆ ಮರಣಿ ಪತ್ತು ಸಾವಿರ ಪ್ರವೀಣಗ ತಿಕ್ಕಿಟ್ಟು ಶೇಖರ ಮೂಲ್ಯಗ ತಿಕ್ಕಿಟ್ಟು ಅಂಚಿನ ಮಹಾನ್ ಶಕ್ತಿ ಇನಿ ಪೂನದ ಮಿತ್ತ ಅಪಾರವಾದ ಅಭಿಮಾನ, ಪೂನದ ಮಿತ್ತ ಬಾರಿ ಮಲ್ಲ ಒಂಜಿ ಮೋಕೆ, ಪೂನದ ಮಿತ್ತ ಆರ್ನ ಮಿಸ್ಸಸ್ನ ತಂಗಡಿ ಮೂಲು ಬೆತ ಬೆತ ಹಲೋ ಬೆತ ಬೆತ ವಿಚಾರ ಹೂವೇ ವೆಟ್ಟೆ ಕೆಲಸ ಆಪಣಂದಾಂಡ ಸಂತೋಷ್ ಶೆಟ್ರೆ ಇನಿ ಎಂಕ್ ಆರ ತಿಗದರಂದಾಂಡ ಯಾನು ಮರಣ ಐವನೇ ವರ್ಷೋಡು ಬಂತ ದಾದನ ಎನ್ನ ಅಮ್ಮೆರ್ನ ಪೂರ್ವ ಜನ್ಮದ ಪುಣ್ಯಾದ ದಾದನ ಪ್ರಕಾಶ್ ಶೆಟ್ರೆ ಎಂಕ್ ಅಮ್ಮೆರ್ನ ಜಾಗಡ ಬತ್ತು ತಿಗದೇರು. ಇನಿ ನಮ್ಮ ದಾಲ ಸ್ವಾರ್ಥಜ್ಜಿ ಯಾನು ವೈಯಕ್ತಿಕವಾದ ವಾ ವಿಚಾರಲ ಇದ ಮುಟ್ಟ ಯಾನ ಪ್ರಕಾಶ ನಡ ಕೇಂದ್ರಜಿ ದಾದ ಕೇಂದ್ರ ಅಂದ ಪಂಡ ಈ ಬಂಟರ ಭವನದ ವಿಚಾರಪ್ಪು ನಂಗೊಂಜಿ ಶಾಲೆ ಓಡು ಪ್ರಕಾಶ ಅಂದ್ ಪನ್ಪಿನ ವಿಚಾರಪ್ಪು ದಾಲ ತುಂಬ ಪಿರ ತೋಪಿಜರು ಜಾಗತ್ತೂಲೇರು ಬಕ್ಕ ಯಾನುಲ್ಲ ಅಂದ್ ಪನ್ಪೇರು. ಅಂಡ ಒಂಜಿ ಮಾತ್ರ ಸತ್ಯ ಎನ್ನ ಈ ಒಂಜಿ ಸಾಮಾಜಿಕ ಚಿಂತನೆ ಎನ್ನ ಈ ಸಾಮಾಜಿಕ ಯಾನು ಏನನ್ನ ಅರ್ಪಣೆ ಮಲ್ದಿನಂಚಿನ ಒಂದಕ್ಕೆ ಈ ಚಾವಡಿದ ದೇವರು ನಂಗೆ ದಾದ ಕೊರಿಯರು ಕೆಂಡ ಎನ್ನ ಮಗಲ್ನ ನಿಶ್ಚಯದ ಕೆಲಸನು ಮರಣಿ ಆರ್ನ ಮಗಲ ಲೆಕ್ಕನೆ ಬಣ್ಣಂದು ಆರ್ನನೇ ಹೋಟೆಲ್ಡ್ ಸೇಜಡ್ ಉಂತುದು ಕಿಚಂಡು ಉಂತುದು ಮಲ್ತು ಕೊರಿಯರು ಒಂದು ಪನ್ಪೇರು ಮಿತ್ತದಕ್ಕಿನ ಬಾಲು ತಿತ್ತು ಬರ್ಪುಂಡು ಕ್ರಿಯೆಗೆ ಪ್ರತಿಕ್ರಿಯೆ ಉಂಡುಗೆ ಬಂದುಲೆ ಅಂದು ಪನ್ಪಿನ ವಸ್ತು ಇನಿ ಪ್ರಕಾಶ್ ಅಣ್ಣಡ ಕಲ್ಪಡು ಬಂದುಲೆ. ಮಸ್ತ್ ಸಮಾಜದ ಬಾಂಧವರನ್ನೇ ಅಂತುಯೆ ಅಂಡ ಎರೆನ್ನಾರು ಹಿಯಾಸ್ ವಿಜರ್ ಸದಾನಂದ ಶೆಟ್ರು ಉಪ್ಪಾಡು ಅಥವಾ ಒರಿ ಕಿಂಜಾಯನ ಉಪ್ಪಾಡು ಒರಿ ಮಲ್ಲಾಯನ ಉಪ್ಪಾಡು ಮಾತ್ರನ ಆದರಪೂರ್ವಕವಾದ ಪಾತ್ರ ನಂಜಿನ ಆರ್ನ ಕ್ವಾಲಿಟಿ ಒಂದು ಅರಣ್ಯ ಎದುರು ಕುಲ್ಲದೆ ಆರ ಪಾತ್ರ ದಯಪಂಡ ಎಂಕ್ ದಾಲ ಆಡ ಅಪೇಕ್ಷೆ ಇಜ್ಜಿ ಆಡ ಅಪೇಕ್ಷೆ ಉಣ್ಣೊಂದಾಂಡ ಈ ಸಮಾಜಕ್ಕೂ ದಾದಾಂಡಲ ಎಡ್ಡೆ ಅಪ್ಪಣೊಂದಾಂಡ ಪ್ರಕಾಶಣ್ಣನ ಕಾರ್ ಪತ್ರಲ್ಲ ತಯಾರುಲ್ಲ ಅಡ್ಡಬೊರಲ್ಲ ತಯಾರುಲ್ಲ ಅಂತ ಬಂದುಲ. ಇಂಚಿತ್ತಿನ ಕಾಲಘಟ್ಟುಡು ಇಂಚಿತ್ತಿನ ಮಹಾನ್ ವ್ಯಕ್ತಿ ಪ್ರಕಾಶ್ ಶೆಟ್ರು ಆರ್ ದೇವ ಸಮಾನ ನಾನು ಎನ್ನುವೆ. ಇನಿ ವಾರೀತ್ಯದ ಒಡೆಯರವಲು ನಂಗೆ ಕುಲ್ದರ ಈ ಸಮಾಜಕ್ಕೂ ಕುಡೋರಿ ಒಡೆಯುಲ್ಲೆಂದಂಡವು ಪ್ರಕಾಶ್ ಶೆಟ್ರು ನಾನು ಎನ್ನುವೆ ಬಂದುಲೆ. ಆರ್ನ ಧರ್ಮಪತ್ನಿ ಆಚಕ್ಕಗ್ ಕಿಂಚಿತ್ ಅಹಂಕಾರ ಇಜ್ಜಿ, ಕಿಂಚಿತ್ ಶೋಭಾಜಿ ಇಜ್ಜಿ. ಆರು ಓಲ್ಲ ಎನ್ನ ಅಪ್ಪ ಕೇಂದ್ರ ಈ ಪೊರ್ಂಜು ಫೋಟೋಡು ಪಿರದಾನಿ ತೋಜುನು ಮಾರ ಅಂದ್ ಕೇಂದ್ರ ನಾನು ಫೋಟೋ ಕಡ ಬಿಡ್ದಿನೆಟ್ಟು ಒಡಮುಟ್ಟದ ಒಂಜಿ ವಿಚಾರಧಾರೆ ತೂಲೆ. ಇಂಚಿತ್ತಿನ ಜನಕುಲು ನಂಗೆ ನನಾತ್ ಈ ಸಮಾಜೋಡು ಪುಟ್ಟೋಡು ನನಾತ್ ಪುಟ್ಟೋಡು ನಮ್ಮ ಒಂಜಾತ ಆಯುಷ್ಯ ಕಮ್ಮಂಡಲ ಮಲ್ಲಜ್ಜಿ ಈ ರೀತಿಯ ಸಮಾಜ ಸೇವೆ ಮಲ್ಪುನ ಜನಗಳಿಗೆ ದೇವರ ಆಯುಷ್ಯನು ಕೊರಡು ಅಕಲನ ಉದ್ಧಾಂಡವಾಯನಂಜನ ಕೊರಡು ಬಣ್ಣದು ನಿಗುಲು ಮಾತಾ ಆ ಯಾನ ಮಾತಾ ನಿಗುಲು ದೇವರಡ ಪ್ರಾರ್ಥನೆ ಮಲ್ತೊಂದು ಯಾನು ಪ್ರಕಾಶಣ್ಣನ ಈ ಒಂಜಿ ಮನೋಭಾವನೆಗೆ ಕೊಡೋರ ತರ ತಗ್ಗ ಒಂದು ಇನಿ ಯಾರು ಬೊಮ್ಮೆಡುತ್ತೇರು ಕೋಡೆ ಅಂಡ ಇಜ್ಜು ಸಂತೋಷ ನಾನು ಬರ್ಪೆ ನಿಗಲೊಟ್ಟಿಗೆ ಯಾನು ಉಲ್ಲ ಅಂದು ಪನ್ಪಿನ ವಿಚಾರ. ಐದು ಪಕ್ಕ ಪಡುಬಿದ್ರಿ ದೇವಸ್ಥಾನದ ಪಡುಬಿದ್ರದ ವಿಚಾರಣೆಯನ್ನು ಪಾತ್ರ ಪೋನಾಗ ಪಡುಬಿದ್ರಿ ಪನ್ಪಿನ ವಿಚಾರ ಒಂಜಿ ಕೋಟಿ ಕಡಲ್ದ ಬರಿ, ಒಂಜಿ ಕೋಟಿ ದಕ್ಷಿಣ ಘಟ್ಟ, ಒಂಜಿ ಕೋಟಿ ಎರ್ಮಾಲ್ ಪೆಜಮಾಡಿ ಇನ್ನ ಮಾತ ಕಾರ್ಕಳ ಕಾರ್ಕಳ ಜಾಯ್ನ್ ಆಪಿನಂಚಿನ ರಸ್ತೆ ಅಂಚಿತ್ತಿನ ನಾಲು ರಸ್ತೆ ಒಂಜಿ ಪ್ರಚಂಡವಾಯಿನಂಚಿನ ಜಾಗ ಪಡುಬಿದ್ರಿಂದ ಯಾನು ಎನ್ನು ಬಂದುಲೆ. ಕಿಂಚಿತ್ ಕಾಲುಡಿ ಯಾನು ಕೇಂದ್ರಿತ್ತ ಈಶ್ವರ ದೇವರು ಗಣಪತಿ ದೇವರು ಪಡುಬಿದ್ರಿದಂದು ಆ ರೀತಿಯ ಒಂಜಿ ನಿಗುಲ್ನ ಮನೋಕಾಮನೆ ನಾವು ಪತ್ತೊಂದು ಪೋಲೆ ಪಡುಬಿದ್ರದ ಆಸುಪಾಸಿದ ಜನಗಳು ಕಾಣಲಕ್ಕದ ಆ ದೇವಸ್ಥಾನಕ್ಕೂ ಪೋಂದೆಜ್ಜಿ ಅಂಚಿತ್ತಿನ ದೇವಸ್ಥಾನ ಪಡುಬಿದ್ರಿದ ದೇವಸ್ಥಾನ. ಇನಿ ಪ್ರಕಾಶಣ್ಣನ ಒಂಜಿ ಐನೂರು ಒಂಜಿ ಮುನ್ನೂರು ಎಕರೆ ಒಂಜಿ ನೂರು ಎಕರೆ ನಾಲ್ನೂರು ಐನೂರು ಎಕರೆ ಜಾಗ ಅವಳು ಉಂಡು. ಆರವೇನು ಈನ ಸಮಾಜಕಾರಣ ಮಲ್ಪುಂಡಲ ಈಗ ತಯಾರುಲ್ಲೇರು ಅಂಡ ವ್ಯಾಪಾರೋಡಾರ ವ್ಯಾಪಾರಿ ಆದ ಸಮಾಜ ಕರ್ಮಡು ಸಮಾಜ ಚಿಂತನಗಾರ ಅದೇ ಯಾರು ಉಲ್ಲೇರು. ಅಂಚಿತ್ತಿನ ಪಡುಬಿದ್ರಿದ ದೇವಸ್ಥಾನ ಆರಯನಡ ಪಂಡೇರಿಯನ್ನ ಬುಡಿದಿನ ಒಂಜೇ ಒಂಜಿ ಆಶೆ ಉಂಡು ದಾದ ಅಂದ್ ಪಂಡ ಇವರು ಮಾತ ದೇವಸ್ಥಾನಕ್ಕೂ ಜೀರ್ಣೋದ್ಧಾರಕ್ಕೂ ಅಡೆಗೆ ಇಡೆಗೆ ಕೇಂದ್ರೇಟ ಕೊರ್ಪರು ಅಂಡ ಒಂಜಿ ಬಾರಿ ಎಡ್ಡೆ ವಿಚಾರ ಆರು ಎಪಲ ಅಂಡ ಪಡುಬಿದ್ರಿದ ದೇವಸ್ಥಾನನು ಇವರು ಒಂಜಿ ದುಮ್ಮುಪೋದು ಜೀರ್ಣೋದ್ಧಾರ ಮಲ್ಪಡು ದೇವಂಡ ಪಡುಬಿದ್ರಿದ ಪದ್ಯ ಮೇರು ಅಂಚಾದ ಉಪ್ಪನಗ ಅವಳು ಕಿಂಗಿಂಜ ವಿಷಯಲು ಮತಭೇದಲು ಮಾತ ಕೋಟಿಟ್ಲ ಒಪ್ಪುಡು ಆ ಮತಭೇದನು ಚಾಣಾಕ್ಷತನೊಟ್ಟು ಆ ದೇ ಒಡೆಯನ ಆಶೀರ್ವಾದಡು ಅವಿನಾರ ಸಾಲ್ವ್ ಮಲ್ತೊಂದು ಮಾತ ಪಡುಬಿದ್ರಿದ ಜನಕಲೇನು ಒಂಜಿ ಛತ್ರಿದ ಕುಲ್ಲ ಒಂದು ಇನಿ ಆರು ಆರ್ನನೇ ಐದು ಕೋಟಿ ಮಿತ್ತು ಇದ ಮುಟ್ಟ ಪಾಡೊಂದು ಆ ಸುಜಯನ್ನೇ ಐದು ಪಕ್ಕ ಕೊಡೋರಿ ಆಚರಣೆ ಕೆಲಸ ಮಲ್ಪುನಗಲಿ ನಗಲೇನು ಮಾತ ಅಗಲಗಲೆಗೆ ಐಟೈಟ ಬುಡೊಂದು ಬಾರಿ ಪೊರ್ಲದ ಕೆಲಸ ಇನಿ ಪತ್ತು ಕೋಟಿಗೆ ಮಿಗಿಲಾಯನಂಚಿನ ಕೆಲಸ ಇನಿ ಪಡುಬಿದ್ರಿ ನಡೆದೊಂದುಂಡು. ಸುಮಾರು ಮುಪ್ಪ ಕೋಟಿಗೆ ಮಿಗಿಲಾಪಿನಂಚಿನ ಕೆಲಸ ಇನಿ ಮಹಾಲಕ್ಷ್ಮಿ ದೇವಸ್ಥಾನಪ್ಪು ಇನಿ ಕಾಮದ ದೇವಸ್ಥಾನ ಉಂಡು. ನನ್ನ ಪಡುಬಿದ್ರಿ ದೇವಸ್ಥಾನ ಅನಗ ದಕ್ಷಿಣ ಕನ್ನಡೋಡು ಒಂಜಿ ಭೂಪಟೋಡು ಒಂಜಿ ಕೋಟಿ ಟೂರಿಸಂ ಉಪ್ಪು ಒಂಜಿ ಕೋಟಿ ಭಕ್ತಿ ಭಾವದಂಚಿನ ಜಾಗ ಅವಲ ಆರಂಡು ಬಂದುಲೆ. ಮರಣಿ ಕಾಪುದ ದೇವಸ್ಥಾನಕ್ಕೆ ಪೋನಗ ಆಂಧ್ರದ ಬೈದಿನಂಚಿನ ಒಂಜಿ ಪತ್ತು ಹದಿನೈದು ಜನಗಳು ಪನ್ಪೇರು ಮಕ್ಕಳು ತಮಿಳ್ನಾಡುದಾಗಲೇನು ಪೆರಪಾಡಿಯರು ಬಡದು ಅವು ನಂಗೆ ಬೋಡಾಯಿನಂಚಿನ ವಿಚಾರ.
ಇನಿ ಕಡಲ್ದ ಬರಿಟ್ ಎತೋ ರಿಸೋರ್ಸ್ಲುಂಡು, ಎತೋ ಇಲ್ಲುಂಡು, ಅವಳು ರೂಮ್ ಕಾಲೇಜಿ ಉಂದಕ್ಕೆ ನಂಗೆ ಅಭಿಮಾನದಾಗ ಆಪುಂಡು ಬಂಡ ಬ್ಯಾಕ್ ಟು ಊರು ಬಂದು ಮರಣಿ ಬ್ರಿಜೇಶ್ ಚೌಟರ್ನ ಒಂಜಿ ಕಲ್ಪನೆ ಎತ್ತರು. ಅಂಚನೆ ನಮ್ಮ ಊರ್ದಕುಲು ಅವಲೇ ಎತ್ತದು ವ್ಯಾಪಾರ ಮಲ್ಪನ ಅಂಚಿನ ಭಾರಿ ಮಲ್ಲ ಕೆಲಸ ಅವಲು ಅಕುಲು ಪೂರ ಮಲ್ತೊಂದುಲ್ಲೇರು. ಈ ಪೊರ್ತುಡು ಯಾನ್ ಎಚ್ಚದಾಲ ಪಾತ್ರರಂದ ನಿಗಲೆ ಮಾತ ಇನಿ ಮಸ್ತ್ ಜನಕುಲು ಉಲ್ಲೇರು. ಮಾತೆರ್ಲ ಮಲಮಲ್ಲ ಒಂಜಿ ಸೇವೆನ ಕೊರಡು, ಪ್ರಧಾನ ಸೇವಕವಾದ ಮಾತೆರ್ಲ ಕೊರಡು. ನಿಗಲ ಸೇವೆನ ನಿಗಲೆ ಮಾತ ತರದಗ್ಗ ಒಂದು ಬೈದನಗಲಿನ ವಂದನೆ ಮಲ್ತೊಂದು ಇತ್ತ ಸುರೇಶನ್ನಗಲ ಅನ್ನಗಲ ಪೋರಣ್ಣ ಅಂಚಾದೆ ಅನ್ನ ಸುರೇಶನ್ನೇ ಆರ್ನ ಮನೋ ಇಂಗಿತನ್ನು ವ್ಯಕ್ತಪಡಿಸೋಡೊಂದು ಕೆಲವೊಂದುಲ್ಲೆ ಬೊಕ್ಕ ನಮ್ಮ ಪಾ ಬೊಕ್ಕದಕುಲು ಪಾತೆರ್ಗ.